Hi friends, welcome back to Chin's Kitchen. ನಾವಿವಾಗ egg rice ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇವಾಗ ಅನ್ನ ಮಾಡಿ ಇಟ್ಕೊಂಡಿದ್ದೀನಿ. ಇದು ಬೆಳಗ್ಗೆ ಮಾಡಿರೋದು, ಆರಿರೋದು, ಸ್ವಲ್ಪ ಆರಿದಷ್ಟೇ ಬೆಸ್ಟ್, ಚೆನ್ನಾಗಿರುತ್ತೆ. ನಾನು ಇವತ್ತು ತರಕಾರಿ ಹಾಕ್ಬಿಟ್ಟು egg rice ಮಾಡ್ತಾಯಿದ್ದೀನಿ. ಕೋಸು, ಕ್ಯಾರೆಟು, ಬೀನ್ಸು, ಈರುಳ್ಳಿ, ಒಂದೆರಡು ಹಸಿಮೆಣ್ಸಿನ್ಕಾಯಿ ಎಲ್ಲ ತಗೊಂಡಿದ್ದೀನಿ. ಒಂದು ಬಾಣಲಿಗೆ ಒಂದು ಸ್ವಲ್ಪ ಆಯಿಲ್ ಹಾಕಿದ್ದೀನಿ. ಅದಕ್ಕೊಂದು ಸ್ವಲ್ಪ ಸಾಸಿವೆ, ಅದು ಚಟಪಟ ಅಂತ ಸಿಡಿಬೇಕು. ಆವಾಗ ಒಂದು ಸ್ವಲ್ಪ ಈರುಳ್ಳಿ, ಅದೊಂದು 2 ನಿಮಿಷ ಫ್ರೈ ಆದ ತಕ್ಷಣ ಎಲ್ಲ ತರಕಾರಿ ಬೇಯಬೇಕಲ್ವ, ಅದನ್ನೆಲ್ಲ ಹಾಕೊಳ್ಳೋಣ. ಇನ್ನು ಫಸ್ಟ್ ಚೆನ್ನಾಗಿ ಫ್ರೈ ಮಾಡೋಣ. ಇವಾಗ ಹಸಿಮೆಣ್ಸಿನ್ಕಾಯಿ ತಗೊಂಡಿದ್ನಲ್ವ, ಅದನ್ನೊಂದೆರಡು ಹಾಕೋಣ. ಬೀನ್ಸು, ಕ್ಯಾರೆಟು ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡೋಣ. ಎಲ್ಲ ಹೆಚ್ಚಿಟ್ಕೊಂಡ್ರೆ ಒಂದು 5 ನಿಮಿಷದಲ್ಲೇ ಆಗೋಗುತ್ತೆ ಇದು. ಅನ್ನ ಆರಿದ್ರೂ ಆರಿದ್ರೇ ಚೆನ್ನಾಗಾಗುತ್ತೆ. ಚೆನ್ನಾಗಿ ಮುಂಚೆನೇ ಮಾಡಿಟ್ಕೊಂಬಿಡ್ರಿ ಒಂದು ಅರ್ಧ ಗಂಟೆ, 1 ಅವರು. ಇಲ್ಲ ಮಿಕ್ಕಿರೋ ಅನ್ನಕ್ಕೂ ಮಾಡ್ಕೋಬೋದು ಈ ಥರ. ಇದಕ್ಕೊಂದು ಸ್ವಲ್ಪ ಒಂದು ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದೆ, ಅದನ್ನು ಚೆನ್ನಾಗಿ ಫ್ರೈ ಮಾಡೋಣ. ಇಲ್ಲ ಬರೀ ಈರುಳ್ಳಿ ಟೊಮೊಟೊ ಹಾಕ್ಬಿಟ್ಟು ಮಾಡ್ಬೋದು, ಚೆನ್ನಾಗಿರುತ್ತೆ ಹಂಗೂ. ತರಕಾರಿ ಇತ್ತಲ್ವ, ಅದನ್ನು ಹಾಕ್ಬಿಟ್ಟು ಮಾಡಿದೆ ನಾನು, ಚೆನ್ನಾಗಿ ಬರುತ್ತೆ ಈ ಥರನೂ. ಫ್ರೈಡ್ ರೈಸ್ ಥರನೂ ಆಗುತ್ತೆ. ಕೋಸು, ಕ್ಯಾಪ್ಸಿಕಮ್ಮು, ಒಂದು ಅರ್ಧ ಕ್ಯಾಪ್ಸಿಕಮ್ ಇತ್ತು, ಒಂದು ಸ್ವಲ್ಪ ಕೋಸು ತಗೊಂಡಿದ್ದೆ, ಅದನ್ನ ಇವಾಗ ಫ್ರೈ ಮಾಡೋಣ. ಇದು ಬೇಗ ಫ್ರೈ ಆಗುತ್ತಲ್ವ, ಅದಕ್ಕೆ ಒಂದು ಸ್ವಲ್ಪ ಲೇಟಾಗಿ ಹಾಕಿದೆ. ತರಕಾರಿ ಬೆಂದ ಮೇಲೆ ಒಂದು 2 ನಿಮಿಷ ಆದಮೇಲೆ ಇದನ್ನ ಹಾಕಿ, ಇದು ಬೇಗ ಬೆಂದೋಗುತ್ತಲ್ವ, ಅದಕ್ಕೆ ಜಾಸ್ತಿ ಮಸಾಲೆ ಏನು ಹಾಕೋದಿಲ್ಲ ನಾನು ಇದಕ್ಕೆ. ಪೆಪ್ಪರ್ ಪೌಡ್ರು, ಉಪ್ಪು, ಇವಾಗ ಉಪ್ಪು ಹಾಕ್ತಾಯಿದ್ದೀನಿ ಸ್ವಲ್ಪ ಬೇಯಲಿ ಅಂತ ಹೇಳ್ಬಿಟ್ಟು. ಚೆನ್ನಾಗಿ ಫ್ರೈ ಮಾಡ್ಕೊಳ್ರಿ. ಇವಾಗ ನೀರು ಬಿಟ್ಕೊಳ್ಳುತ್ತೆ, ಉಪ್ಪು ಹಾಕಿದ್ದೀನಲ್ವ. ತರಕಾರಿ ಇದೇನು ನೀರು ಏನು ಹಾಕೋದಿಲ್ವಲ್ಲ, ಇದರಲ್ಲಿ ಎಣ್ಣೆಯಲ್ಲೇ ಫ್ರೈ ಆಗಬೇಕದು. ನಮಗೆ ಮೊಟ್ಟೆ ಬೇಡ ಅನ್ನೋರು ಬರೀ ಹಂಗೆ ಅದಕ್ಕೆ ಅನ್ನ ಹಾಕ್ಕೊಂಡು ಸ್ವಲ್ಪ ಸಾಸ್ ಗೀಸ್ ಹಾಕ್ಕೊಂಡ್ರೆ ಫ್ರೈಡ್ ರೈಸ್ ಆಗೋಗುತ್ತೆ. ಇವಾಗ ಇದಕ್ಕೊಂದೆರಡು ಮೊಟ್ಟೆ ಒಡೆದಾಕ್ತೆ ನಾನು.
ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದನ್ನು ಹಾಕೊಂಬಿಟ್ಟು ಒಂಚೂರು ಪೆಪ್ಪರ್ ಪೌಡ್ರ್ ಹಾಕ್ತೆ ಇದಕ್ಕೆ ನಾನು. ಫ್ರೈ ಮಾಡ್ಕೊಂಬಿಟ್ಟು ಚೆನ್ನಾಗಿ ಚೆನ್ನಾಗಿ ಫ್ರೈ ಆಗಬೇಕು ಇದೊಂದು ಸ್ವಲ್ಪ. ಅದೆಲ್ಲ ಇದಾಗಬೇಕಲ್ವ, ಹಸಿ ಸ್ಮೆಲ್ಲೆಲ್ಲ ಹೋಗ್ಬೇಕಲ್ವ, ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈಗ ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೊಂಚೂರು ಪೆಪ್ಪರ್ ಪೌಡ್ರ್ ಹಾಕೊಂಬಿಡೋಣ. ಆಯಿತು, ಇದಕ್ಕೇನಿಲ್ಲ, ಒಂದು ಸ್ವಲ್ಪ ರೈಸ್ ಹಾಕಿ ಕಲಿಸ್ಕೊಂಬಿಟ್ಟು ಅದಕ್ಕೊಂಚೂರು ಕೊತ್ತಂಬರಿ ಹಾಕಿದ್ರೆ ಮುಗೀತು. Egg fried rice ಅನ್ಬೋದು ಇದಕ್ಕೆ, ಆ ಥರ ಆಗಿದೆ ನೋಡಿರಿ, ಚೆನ್ನಾಗಿ ಬಂದಿದೆ, ಚೆನ್ನಾಗಿ ಬರುತ್ತೆ. ಇನ್ನೂ ಬೇಕಿರೋರು ಇನ್ನೊಂದೆರಡು ಮೊಟ್ಟೆನೇ ಎಕ್ಸ್ಟ್ರಾ ಹಾಕೊಳ್ಳೋರು ಹಾಕ್ಕೊಳ್ಳಿ. ನಾನು ಸ್ವಲ್ಪನೇ ಅನ್ನ ಮಾಡಿದ್ದೆ, ಅದಕ್ಕೆ ಸಾಕು 2 ಮೊಟ್ಟೆ. ಬೇಕಿರೋರು ಅರಿಶಿಣ ಬೇಕಿದ್ದರೆ ಹಾಕ್ಕೊಳ್ಳಿ, ಕಲರ್ ಬೇಕನ್ನೋರು. ನಾನು ವೈಟಾಗೆ ಚೆನ್ನಾಗಿ ಕಾಣಿಸ್ತಾ ಇತ್ತು. ಈ ನೋಡಿ ಈ ಥರ ಬಂದಿದೆ. ಮಾಡ್ಕೊಂಬಿಟ್ಟು ನೀವು ಮಾಡಿಕೊಂಡು ಹೇಗಿತ್ತು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ಹೇಳಿ. Thank you.